ಎಲ್ರಿಗೂ ನಮಸ್ಕಾರ, welcome back to csjchannel. ಇವತ್ತು ಮನೆಯಲ್ಲೇ ಯಾವ ರೀತಿ ನಾನು ಮಾಲ್ಟ್ ಪೌಡರ್ನ ರೆಡಿ ಮಾಡ್ಕೊಳ್ತೀನಿ ಮತ್ತು ಅದಕ್ಕೆ ಎಷ್ಟು ತರಹದ ಸಿರಿಧಾನ್ಯ ಕಾಳುಗಳನ್ನು ಸೇರಿಸಿದ್ದೀನಿ ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ. ಮತ್ತು ಇದರಿಂದ ರಾಗಿ ಗಂಜಿ ಮಾಡೋದನ್ನು ಸಹ ತೋರಿಸ್ತಾ ಇದ್ದೀನಿ. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಈ ರಾಗಿ ಗಂಜಿ ಅಂತೂ ತುಂಬ ಒಳ್ಳೆಯದು. ನಾವು ಖಾಲಿ ಹೊಟ್ಟೆಗೆ ಕುಡಿತಾ ಬಂದರೆ ತುಂಬ ಸುಸ್ತಾಗ್ತಿದೆ ಅನ್ನೋರು ಇದನ್ನು ಡೈಲಿ ಕುಡಿತಾ ಬಂದರೆ ನಮಗೆ ಸುಸ್ತು ಕಡಿಮೆ ಆಗುತ್ತೆ. ಮತ್ತು ಏರ್ ಫಾಲ್ ಆಗ್ತಾಯಿದ್ರೂ ಸಹ ಅದು ಸಹ ಕಡಿಮೆ ಆಗುತ್ತೆ. ತುಂಬ ಪ್ರೋಟೀನ್ ಇರೋವಂಥ ರಾಗಿ ಗಂಜಿ ಇದು. ಇದೊಂದು ಪೌಡರ್ನ ನಾವು ಮನೇಲಿ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಈ ಮಾಲ್ಟ್ ಪೌಡರ್ಗೆ ನಾನು 7 ತರಹದ ಸಿರಿಧಾನ್ಯನ ಸೇರಿಸಿದ್ದೀನಿ. ಮತ್ತು ಸಬ್ಬಕ್ಕಿ, ಬಾರ್ಲಿ ಅಕ್ಕಿ, ಅಗಸೆ ಬೀಜ, ಹಸಿರು ಬಟಾಣಿ, ವೈಟ್ ಅಲಸಂದಿ ಕಾಳು, ಅವರೆಕಾಳು, ಮೆಂತ್ಯಕಾಳು, ಕಾಬೂಲ್ ಕಡಲೆ, ಉದ್ದಿನಬೇಳೆ, ಕೆಂಪು ಅಲಸಂದಿ ಕಾಳು, ಹೆಸ್ರು ಕಾಳು, ಮೈಸೂರು ದಾಲ್, ಕೆಂಪು ತೊಗರಿಬೇಳೆ, ಕಡಲೆಕಾಳು, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಬೀಜ, ರಾಜ್ಮಾ, ಮಡಿಕೆ ಕಾಳು, ವಾಲ್ನಟ್ಸ್, ಬಾದಾಮಿ, ಕುಂಬಳಕಾಯಿ ಬೀಜ, ಮಕಾನ್, ಹುರುಳಿಕಾಳು, ಕಪ್ಪು ಉದ್ದಿನಕಾಳು, ಡೈಜೆಷನ್ಗೆ ಅಂದ್ಬಿಟ್ಟು ಜೀರಿಗೆ, ಮೆಣಸು, ಸ್ವಲ್ಪ ಒಣಶುಂಠಿ, ಕಡಲೆ ಬೀಜ, ಗಸಗಸೆ, ಇಷ್ಟು ಪದಾರ್ಥನ ಸೇರಿಸಿ ನಾನು ಮನೆಯಲ್ಲೇ ಮಾಲ್ಟ್ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಏನಾದ್ರು ಕಲ್ಲು ಏನಾದರೂ ಇದ್ದರೆ ನೀಟಾಗಿ ಸೋಸಿ ಇಟ್ಕೊಂಡು ಇದನ್ನು ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಹುರಿದು ನಂತರ ಅದನ್ನು ತಣ್ಣಗೆ ಹಾಕ್ಬಿಡಬೇಕು. ತಣ್ಣಗಾದಮೇಲೆ ಇದನ್ನು ಮಿಲ್ಲಿಗೆ ಕೊಟ್ಟು ಕಳಿಸಿ ಪೌಡ್ರ್ ಮಾಡಿಸ್ಕೋಬೇಕು. ಇದು ಎಷ್ಟು kg ಬರುತ್ತೆ ಅಷ್ಟೇ ಪ್ರಮಾಣದಲ್ಲಿ ನಾವು ರಾಗಿನ ಸೇರಿಸಿ ಪೌಡ್ರ್ ಮಾಡಿಸ್ಕೋಬೇಕು. ಬೆಳಗ್ಗೆ ಅದೆಲ್ಲ ಚೆನ್ನಾಗಿ ಒಂದರಿಸ್ಕೊಂಡು ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೋಬೇಕು. ನಂತರ ಇನ್ನು ಉಳಿದಿದ್ದಂಥ ಹಿಟ್ಟನ್ನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು 6 ಮಂತ್ ಬರುತ್ತೆ. ಇದು ತುಂಬ ಆರೋಗ್ಯಕ್ಕಂತೂ ಒಳ್ಳೆಯದು. ನಮಗೆ ಇಷ್ಟು ಕಾಳನ್ನು ನಾವು ಡೈಲಿ ಅಂತೂ ಖಾಲಿ ಹೊಟ್ಟೆಗೆ ತಗೊಳಕ್ಕಾಗಲ್ಲ. ಇಷ್ಟು ಐಟಮ್ಸ್ನ ಸೇರಿಸಿ ನಾವು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಡೈಲಿ ಒಂದೊಂದು ಲೋಟ ಇಲ್ಲಾಂದರೆ ಎರಡೆರಡು ಲೋಟ ಗಂಜಿನ ನಾವು ಖಾಲಿ ಹೊಟ್ಟೆಗೆ ತಗೊಂಡ್ರೆ ಆ ದಿನಕ್ಕೆ ಬೇಕಾದ ಪ್ರೋಟೀನ್ ಎಲ್ಲ ನಮ್ಮ ದೇಹಕ್ಕೆ ಸಿಗುತ್ತೆ. ಅದರಿಂದ ಇದೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಇದೆಲ್ಲ ಹುರಿಯೋದಕ್ಕೆ ನನಗೆ 2 ಅವರ್ ಆಯಿತು. ಸ್ವಲ್ಪ ಬ್ಯಾಕ್ ಪೇನು, ಕಾಲು ನೋವೆಲ್ಲ ಸಹ ಬರುತ್ತೆ. ಆದರೆ ಹೊರಗಡೆ ತರೋದಕ್ಕಿಂತ ಮನೆಯಲ್ಲೇ ನಾವು ಈ ರೀತಿ ಹೈಜೆನಿಕ್ಕಾಗಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಮ್ಮ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಈ ಪೌಡರ್ನ ತಗೊಳ್ಳೋದ್ರಿಂದ ಎಷ್ಟು ಯೂಸಸ್ ಇದೆ ಅಲ್ವಾ. ಏರ್ ಫಾಲ್ ಆಗಿರ್ಬೋದು, ತುಂಬ ವೀಕಾಗಿದ್ದೀವಿ, ತುಂಬ ಸುಸ್ತಾಗುತ್ತೆ ಅನ್ನೋರು ಇದನ್ನು ಡೈಲಿ ಖಾಲಿ ಹೊಟ್ಟೆಗೆ 1 ಗ್ಲಾಸ್ ಅಥವಾ 2 ಗ್ಲಾಸ್ ತಗೊಳ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮಕ್ಕಳಿಗಂತೂ ಅವರು ಸರಿಯಾಗಿ ಡ್ರೈ ಫ್ರೂಟ್ಸ್ ಕಾಳಂತೂ ತಿನ್ನೋದೇ ಇಲ್ಲ. ಅಂಥ ಮಕ್ಕಳಿಗೆ ಖಾಲಿ ಹೊಟ್ಟೆಲಿ ನಾವು ಒಂದು ಅರ್ಧ ಗ್ಲಾಸ್ ಇಲ್ಲಾಂದರೆ 1 ಗ್ಲಾಸ್ ಅಂತೂ ಡೈಲಿ ಕುಡಿಸ್ತಾ ಬಂದರೆ ಅವರಿಗೂ ಸಹ ಶಕ್ತಿ ಸಿಗುತ್ತೆ. ಬನ್ನಿ, ಇದೆಲ್ಲ ಪೌಡರ್ ಮಾಡಿ ನಾನು ಮಿಲ್ಲಿಗೆ ಹಾಕ್ಸ್ಕೊಂಡು ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೊಂಡೆ. ಆದ್ದರಿಂದ ಗಂಜಿನ ಯಾವ ರೀತಿ ನಾನು ಮಾಡಿ ಕುಡಿತೀವಿ ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ. ಈ ಪೌಡರ್ಗೆ ನಾನು ಮಕ್ಕನ್ನು ಸಹ ಸೇರಿಸಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹಿಂದಿನ ದಿನ ಈವ್ನಿಂಗು ನಾನು ಮಕ್ಕನ್ನ ಹುರಿದು ಸೇರಿಸಿ ತಣ್ಣಗಾಕ್ಬಿಟ್ಟಿದ್ದೆ. ಕಾಳುಗಳೆಲ್ಲ ತಣ್ಣಗಾದ್ಮೇಲೆ ಮಾರ್ನಿಂಗು ನಾನು ಮಿಲ್ಲಿಗೆ ಕೊಟ್ಟು ಕಳಿಸಿದ್ದು. ಆದರೆ ಮನೆಯಲ್ಲೇ ಈ ರೀತಿ ನಾವು ಮಾಲ್ಟ್ ಪೌಡರ್ನ ರೆಡಿ ಮಾಡ್ಕೊಳ್ತೀನಿ ಅನ್ನೋರು ಮಕ್ಕನ್ನ ಒಂದು ಮಿಲ್ಲಿಗೆ ಕೊಟ್ಟು ಕಳ್ಸೋದು ಒಂದು 10 ನಿಮಿಷ ಇಲ್ಲಾಂದರೆ ಕಾಲು ಗಂಟೆ ಇದ್ದಂಗೆ ಮಕ್ಕನ್ನ ಫ್ರೈ ಮಾಡಿ ಆ ಕಾಳುಗಳ ಜೊತೆ ಎಲ್ಲ ಸೇರಿಸಿ ಕೊಟ್ಟು ಕಳಿಸಿ. ಇಲ್ಲಾಂದರೆ ಹಿಂದಿನ ದಿನವೇ ನಾವು ಫ್ರೈ ಮಾಡಿ ಹಾಕೋದ್ರಿಂದ ಅದು ತುಂಬ ಮೆದ್ದೆ ಆಗಿಬಿಟ್ಟಿರುತ್ತೆ. ಮಿಲ್ಲಲ್ಲಿ ನಾನು ಕೊಟ್ಟು ಕಳಿಸಿದ ಮಕ್ಕನೆಲ್ಲ ಪೌಡ್ರ್ ಆಗೇ ಇರಲಿಲ್ಲ, ಎರಡೆರಡು ಪೀಸಾಗಿ ಹಂಗೆ ಹಿಟ್ಟೊಳಗಡೆನೆ ಬಂದಿತ್ತು. ಅದು ಬಿಸಿ ಇದ್ದಷ್ಟು ಅಂದರೆ ಕ್ರಿಸ್ಪಿಯಾಗಿದ್ದಷ್ಟು ಅದು ಪೌಡರ್ ಆಗುತ್ತೆ. ಇಲ್ಲಾಂದರೆ ಮಕ್ಕನ್ ಹಾಕೋದ್ರಿಂದ ನಮಗೆ ಯೂಸಸ್ ಆಗೋದೇ ಇಲ್ಲ. ನನಗೆ ಹಾಕಿರೋದು ತುಂಬ ವೇಸ್ಟ್ ಆಯಿತು ಮಕ್ಕನ್ ಹಾಕಿದ್ದು. ನೆಕ್ಸ್ಟ್ ಯಾರಾದರೂ ಪೌಡರ್ ಮಾಡ್ಕೊಳ್ಳೋರು ಮಿಲ್ಲಿಗೆ ಕೊಟ್ಟು ಕಳ್ಸೋದು ಒಂದು 10 ನಿಮಿಷ ಇದ್ದಂಗೆ ಫ್ರೈ ಮಾಡಿ ಅದ್ರ ಜೊತೆ ಮಿಕ್ಸ್ ಮಾಡಿ ಕೊಟ್ಟು ಕಳಿಸಿ. ನಾನಿಲ್ಲಿ ನಮ್ಮ ಮನೇಲಿ 3 ಜನ ಇದ್ದೀವಿ. ಅದರಿಂದ ಒಂದು 3 ಲೋಟದಷ್ಟು ನೀರನ್ನು ಒಂದು ಬೌಲಿಗೆ ಸೇರಿಸಿ ಬಿಸಿ ಆಗೋದಕ್ಕೆ ಬಿಡ್ತೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ಈಗ ನೋಡಿ, ಒಂದು ಕವರ್ ಹಾಕಿ ನಾನು ಬಾಕ್ಸಿಗೆ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ನಾನು 1.5 ವರ್ಷದಿಂದ ಮನೆಯಲ್ಲೇ ಮಾಲ್ಟ್ ಪೌಡರ್ನ ಮಾಡಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಪೌಡರ್ದು ಕ್ವಾಲಿಟಿನೂ ಕಡಿಮೆ ಆಗೋಲ್ಲ, ಸ್ಮೆಲ್ಲು ಸಹ ಕಡಿಮೆ ಆಗೋಲ್ಲ. ಈ ಪೌಡರ್ ಅಂತ ಘಮ ಘಮ ಅನ್ನತ್ತೆ ಮುಚ್ಚಳ ತೆಗೆದ್ರೆ ಅಷ್ಟು ಫ್ರೆಶ್ ಆಗಿರುತ್ತೆ. ಅದಕ್ಕೆ ಏರ್ ಟೈಟ್ ಕಂಟೈನರ್ ಥರನೇ ನಾವು ಇಟ್ಕೋಬೇಕು. ಈ ರೀತಿ ಕವರ್ ಹಾಕಿ ಟೈಟಾಗಿ ಮುಚ್ಚಳ ಹಾಕಿ ಇಡೋದ್ರಿಂದ ಗಾಳಿ ಒಳಗಡೆ ಹೋಗಲ್ಲ, ಪೌಡರು ಹಾಗೆ ಇರುತ್ತೆ. ತುಂಬ ಚೆನ್ನಾಗಿ ಗಮ್ಮನ್ನತ್ತೆ ಡೈಲಿ. ಅಂದರೆ ಗಾಳಿ ಹೋಗಬಾರ್ದು, ಅದರಿಂದ ಟೈಟಾಗಿ ಮುಚ್ಚಳ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು. ನನ್ನ ಮಾಲ್ಟ್ ಪೌಡರ್ದು 8 kg ಆಗಿತ್ತು. ಏಕೆಂದರೆ ಕಾಳುಗಳು ಸಿರಿಧಾನ್ಯ ಎಲ್ಲ ಸೇರಿ 4 kg ಆಗಿತ್ತು. ಇನ್ನು 4 kg ರಾಗಿನ ಸೇರಿಸಿ ಪೌಡರ್ ಮಾಡಿಸ್ಕೊಂಡಿರೋದು. ಈಗ 4 kgನ ನಾನು ಒಂದು ಬಾಕ್ಸಿಗೆ ಹೊರಗಡೆ ಇಟ್ಕೊಂಡಿದ್ದೀನಿ. 4 kgನ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 6 ತಿಂಗಳಾದರೂ ಫ್ರಿಡ್ಜಲ್ಲಿಟ್ಟರೆ ಯಾವುದೇ ರೀತಿ ಹಿಟ್ಟು ಕೆಡಲ್ಲ, ಹಾಗೆ ಫ್ರೆಶ್ ಆಗಿರುತ್ತೆ. ಈಗ 3 ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನು ಸೇರಿಸಿದ್ದೀನಿ. ಮಾಲ್ಟ್ ಪೌಡರ್ನ ಸೇರಿಸಿ ಒಂದು 3/4 ಲೋಟದಷ್ಟು ನೀರನ್ನು ಸೇರಿಸಿ ಗಂಟಿಲ್ದಂಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ನೀರಲ್ಲೂ ಸಹ ಗಂಟಾಗಲ್ಲ, ಚೆನ್ನಾಗಿ ರಾಗಿ ಗಂಜಿ ರೆಡಿಯಾಗುತ್ತೆ. ಇಲ್ಲ ಡಯಟ್ ಮಾಡ್ತೀನಿ ಅನ್ನೋರು ಖಾಲಿ ಹೊಟ್ಟೆಗೆ ಇದನ್ನು 2 ಗ್ಲಾಸ್ ತಗೋಬೋದು. ನಾನು ನಮ್ಮ ಮನೇಲಿ 3 ಜನ ಇರೋದ್ರಿಂದ ಇಲ್ಲಿ 1 ಲೋಟ ಸೇರಿಸಿದ್ದೀನಿ, ಅಲ್ಲಿ 3 ಲೋಟ ಸೇರಿಸಿರೋದ್ರಿಂದ 4 ಲೋಟ ನೀರು ಆಗಿದೆ.
ಈಗ ಕುದಿಯೋ ನೀರಿಗೆ ಕಲಸಿದಂಥ ಹಿಟ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದರಲ್ಲಿರೋವಂಥ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು 10 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು, ರಾಗಿ ಗಂಜಿ ರೆಡಿಯಾಗುತ್ತೆ. ಇವಾಗ ಚಳಿ ಶುರುವಾಗಿದೆ. ಈ ಚಳಿ ಟೈಮಲ್ಲಿ ನಾವು ಮೊಸರು ಮಜ್ಜಿಗೆ ಎಲ್ಲ ಸೇರಿಸ್ಕೊಂಡು ರಾಗಿ ಗಂಜಿ ಜೊತೆ ಕುಡಿಯೋದು ಅಷ್ಟು ಒಳ್ಳೆಯದಲ್ಲ. ಅದರಿಂದ ನಾನು ಈ ಚಳಿ ಟೈಮಲ್ಲೆಲ್ಲ ಬಿಸಿ ರಾಗಿ ಗಂಜಿಗೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಕುಡಿಯೋದು. ಅಂದರೆ ಬೇಸಿಗೆ ಟೈಮಲ್ಲೆಲ್ಲ ಬಿಸಿಲು ಜಾಸ್ತಿ ಇರೋ ಟೈಮಲ್ಲೆಲ್ಲ ತೆಳ್ಳಗಿರೋಂಥ ಮಜ್ಜಿಗೆನ ಇದ್ರ ಜೊತೆ ಸೇರಿಸ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಈ ರಾಗಿ ಗಂಜಿಗೆ. ಈಗ ಚಳಿ ಇರೋದ್ರಿಂದ ನಾನು ತುಪ್ಪನ ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಉರಿ ಇಟ್ಟು ಒಂದು 10 ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಒಂದು 10 ನಿಮಿಷ ಬೇಯಿಸ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ತಣ್ಣಗಾಕಿಬಿಟ್ಟು, ಅಂದರೆ ಫುಲ್ಲು ತಣ್ಣಗಾಗಬಾರ್ದು, ಒಂದು ಸ್ವಲ್ಪ ಬಿಸಿ ಇರಬೇಕು. ಏಕೆಂದರೆ ತುಪ್ಪನ ಸೇರಿಸೋದ್ರಿಂದ ತುಂಬ ತಣ್ಣಗಿರೋಂಥ ಗಂಜಿಗೆ ತುಪ್ಪನ ಹಾಕಿದರೆ ಅಷ್ಟು ಟೇಸ್ಟ್ ಅನಿಸಲ್ಲ ಕುಡಿಯೋದಕ್ಕೆ. ಅದರಿಂದ ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ಲೋಟಕ್ಕೆ ಗಂಜಿನ ಸೇರಿಸ್ಕೊಂಡು ಅದ್ರ ಜೊತೆ ಒಂದೊಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಕುಡೀರಿ. ಯಾವುದೇ ರೀತಿ ಮೋಷನ್ ಪ್ರಾಬ್ಲಮ್ ಇರಲಿ ಎಲ್ಲ ಕ್ಲಿಯರ್ ಆಗುತ್ತೆ. ಏಕೆಂದರೆ ಖಾಲಿ ಹೊಟ್ಟೆಗೆ ತುಪ್ಪ ಅಂತೂ ತುಂಬ ಒಳ್ಳೆಯದು. ತುಪ್ಪ ತಿನ್ನಲ್ಲ ಅನ್ನೋರು ಈ ರೀತಿ ಗಂಜಿಗೆ ಹಾಕೊಂಡು ಕುಡೀರಿ. ಈ ಹಿಟ್ಟಂತೂ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ ಬೇಯಿಸಿದ ಮೇಲಂತೂ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ. ಈ ರೀತಿ ನಾವು ಎಲ್ಲ ಥರದ ಕಾಳು ಸಿರಿಧಾನ್ಯ ಎಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ ಈ ಗಂಜಿ. ಡೈಲಿ ಕುಡಿತಾ ಬನ್ನಿ. ಮನೇಲೇ ಸ್ವಲ್ಪ ಟೈಮ್ ಕೊಟ್ಟು ಈ ಪೌಡರ್ನಂತೂ ಎಲ್ಲರೂ ಮಾಡಿಟ್ಕೊಬಿಟ್ರೆ ಮನೇಲಿ ನಮಗೆ ಎನರ್ಜಿ ಬೂಸ್ಟರ್ ಇದ್ದಾಗೆ ಈ ಪೌಡರು. ಈಗ ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ಗ್ಲಾಸಿಗೆ ಹಾಕಿ ಅದಕ್ಕೆ ಒಂದು ಅರ್ಧ ಅರ್ಧ ಸ್ಪೂನಷ್ಟು ನಾನು ತುಪ್ಪನ ಸೇರಿಸಿ ಕೊಡ್ತೀನಿ. ಏಕೆಂದರೆ ಈ ಚಳಿ ಇರೋದ್ರಿಂದ ಅಷ್ಟೇ. ಇನ್ನು ಬೇಸಿಗೆ ಟೈಮಲ್ಲೆಲ್ಲ ನಾನು ಇದಕ್ಕೆ ತೆಳ್ಳಗಿರೋಂಥ ಮಜ್ಜಿಗೆನ ಸೇರಿಸಿ ಕುಡಿಯೋದು. ಡೈಲಿ ಇದು ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿನೀರು ತಗೊಂಡು ನಂತರ ಈ ಗಂಜಿನ ಕುಡಿತಾ ಬಂದರೆ ನಮ್ಮ ದೇಹಕ್ಕೆ ಡೈಲಿ ಅಂತೂ ಇಷ್ಟು ಕಾಳು ಮತ್ತು ಸಿರಿಧಾನ್ಯನ ನಾವು ತಿನ್ನೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಒಟ್ಟಿಗೆ ಈ ರೀತಿ ಪೌಡ್ರ್ ಮಾಡಿಕೊಂಡ್ರೆ ನಮಗೆ ದೇಹಕ್ಕೆ ಬೇಕಾದ ಪ್ರೋಟೀನ್ ಅಂತೂ ಚೆನ್ನಾಗಿ ಸಿಗುತ್ತೆ. ಇದೊಂದು ತುಂಬ ಸುಸ್ತಾಗ್ತಿದೆ ಅನ್ನೋರು ಇದನ್ನು ಡೈಲಿ ತಗೊಳ್ತಾ ಬನ್ನಿ, ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಹೊರಗಡೆ ನಾವು ದುಡ್ಡು ಕೊಟ್ಟು ತರೋದಕ್ಕಿಂತ ಮನೇಲೇ ಸ್ವಲ್ಪ ಟೈಮ್ ಕೊಟ್ಟು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.